ಇರುವಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರೇ, ಮತ್ತೆ ಉದ್ಘಾಟಕರಾಗಿ ಆಗಮಿಸಿದಂತಹ ಮಂಗಳ ಮುದ್ದು ಮಾದಪ್ಪನವರೇ ಹಾಗೂ ಸಂಚಾಲಕರಾದಂತಹ ಲಿಂಗಣ್ಣನವರೇ ಹಾಗೂ ನಮ್ಮ ಶಾಲೆಯ ಸಹಶಿಕ್ಷಕ ಬಂಧುಗಳೇ ಹಾಗೂ ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಶಾಲೆಯಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲೆಗಳೇ ಬಲವರ್ಧನೆಗೆ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ನಮ್ಮೆಲ್ಲರಿಗೂ ತುಂಬಾ ಸಂತೋಷ. ನಮ್ಮ ಶಾಲೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆದಷ್ಟು ನಮಗೆ ಉತ್ತೇಜನ ಆಗುತ್ತೆ. ಈ ಶಾಲೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಬೇಕು. ಆ ಬಸವಣ್ಣವರು ಒಂದು ವಚನವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ನಾವು ಮಾನವರಾಗಬೇಕಾದ್ರೆ ಮೊದಲು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಸುಮಾರು ವಚನಗಳನ್ನು ಹೇಳಿದ್ದಾರೆ. ಎಲ್ಲ ವಚನಗಳಲ್ಲೂ ಒಂದೊಂದು ನಮಗೆ ಹಿತವಚನಗಳು ಇರುತ್ತೆ. ನಮ್ಮ ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ನಾವು ಹೇಗೆ ನಮ್ಮ ಜೀವನದಲ್ಲಿ ಆ ವಚನಗಳನ್ನ ಸುಮ್ಮನೆ ಓದೋದಲ್ಲ, ಆ ಓದೋದರ ತಾತ್ಪರ್ಯವನ್ನ ಆ ತನ್ನ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಅದು ಉತ್ತಮವಾಗುತ್ತೆ. ಹಿಂದೆ ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲೇ ಆ ಬಸವಣ್ಣನವರು ನಮಗೆ ಎಲ್ಲ ಸನ್ಮಾರ್ಗವನ್ನ ನೀಡಿದ್ರು. ಹೇಗೆ ಅಂದ್ರೆ ನಮಗೆ ಏನೋ ಒಂದು ಕಲ್ಲನ್ನು ಕೊಟ್ಟು, ಒಂದು ಲಿಂಗವನ್ನ ಕೊಟ್ಟು ಇದನ್ನು ಪೂಜೆ ಮಾಡಿ. ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಯಾವುದೇ ಒಂದು ಕೆಲಸ ಶುರು ಮಾಡಬೇಕಾದ್ರೆ ಒಳ್ಳೆ ಮನಸ್ಸಿನಿಂದ ಶುರು ಮಾಡಿದ್ರೆ ಸಾಯಂಕಾಲ ಗಂಟನೂ ಒಳ್ಳೆಯ ಮನಸ್ಸಿನಿಂದನೇ ಇರ್ತೀರ. ಅಷ್ಟೇ ಫಸ್ಟೇ ಬೆಳಗ್ಗೆಯಿಂದನೇ ಜಗಳ ಮಾಡಕ್ಕೆ ಶುರು ಮಾಡಿದ್ರೆ ಅದು ಸಾಯಂಕಾಲ ಗಂಟನೂ ಜಗಳನೇ ಆಗುತ್ತೆ. ಅದಕ್ಕೆ ಬಸವಣ್ಣವರು ಏನ್ ಮಾಡಿದ್ರು, ಫಸ್ಟು ಲಿಂಗಧಾರಣೆಯನ್ನ ಮಾಡಿ, ಫಸ್ಟು ಬೆಳಗ್ಗೆ ಲಿಂಗ ಪೂಜೆಯನ್ನ ಮಾಡಿ. ಯಾರಾದ್ರೂ ಮಾಡ್ಬೋದು, ಇಂಥವರೇ ಮಾಡಬೇಕು ಅಂತ ನಿಯಮ ಇಲ್ಲ, ಯಾರಾದ್ರೂ ಪೂಜೆ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಪೂಜೆ ಏನಕ್ಕೆ ಮಾಡಬೇಕು ಅಂದ್ರೆ ನಮ್ಮ ಮನಸ್ಸನ್ನ ಕ್ಲೀನ್ ಮಾಡ್ಕೊಳಕ್ಕೆ. ನೆನ್ನೆದೆಲ್ಲ ಮರ್ತು ಬಿಡ್ಬೇಕು. ಇವತ್ತು ಒಳಗೆ ಬೆಳಗ್ಗೆ ನಮ್ಮ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಶುದ್ಧವಾಗಿ ಇಟ್ಕೊಂಡ್ರೆ ಸಾಯಂಕಾಲ ಗಂಟನೂ ಅದೇ ರೀತಿ ಇರುತ್ತೆ. ನಮ್ಮ ಮನಸ್ಸನ್ನ ಆ ಕಡೆ ಈ ಕಡೆ ಬಿಡಬಾರ್ದು. ಆ ಕಡೆ ಈ ಕಡೆ ಬಿಟ್ರೆ ನಿಮ್ಮ ವಿದ್ಯೆ ತಲೆಗೆ ಅಂಟಲ್ಲ. ನಿಮ್ಮ ವಿದ್ಯೆ ಚೆನ್ನಾಗಿ ಆಗ್ಬೇಕು ಅಂದ್ರೆ ನಿಮ್ಮ ಮನಸ್ಸು ಸ್ಥಿಮಿತದಲ್ಲಿರ್ಬೇಕು. ಇವ್ರು ಹೇಳ್ದಾಗೆ ಆ ಕೆಟ್ಟ ಮಾತನ್ನ ಯಾರೋ ಹೇಳ್ತಾ ಇರ್ತಾರೆ, ಆದ್ರೆ ಅವನು ಕೆಟ್ಟ ಮಾತು ಅವ್ನು ಹೇಳ್ದ ಅಂತ ನೀವು ಕೆಟ್ಟ ಮಾತು ಹೇಳ್ಬಾರ್ದು.
ಈಗ ಮಹಾತ್ಮ ಗಾಂಧಿಯವರು ಹೇಳಿದ್ರು, ಅವನು ಒಂದು ಏಟ್ ಹೊಡೆದ, ನೀವು ಹೊಡಿಸ್ಕೊ ಸುಮ್ಮನೆ ಇದ್ಬಿಡು, ಮುಗ್ದೋಯ್ತು ಕೆಲಸ. ಅವನು ಹೊಡೆದ ಅಂತ ನೀವು ಹೊಡೆದ್ರೆ, ಆಗ ಅವನು ಹೇಳ್ದ, ಅವನು ನಾನು ಮೆಲ್ಲೂ ಹೊಡೆದೆ, ನೀ ಯಾಕೆ ಜೋರ ಹೊಡೆದೆ ಅಂದ್ಬಿಟ್ಟು ಅವ್ನು ಇನ್ನೊಂದ್ಸಲ ಜೋರ ಹೊಡಿತಾನೆ. ಆಮೇಲೆ ಇನ್ನೊಂದು ಜೋರ ಹೊಡೆದ ಅವ್ನು ಎರಡು ಏಟ್ ಹೊಡಿತಾನೆ. ಆಗ ಪುನಃ ನೀವು ಇನ್ನೆರಡು ಏಟ್ ಹೊಡಿತೀರ, ಪುನಃ ಅವ್ನು ನಾಲ್ಕು ಏಟ್ ಹೊಡಿತಾನೆ, ಇನ್ನು ಪುನಃ ನೀವು ಎಂಟು ಏಟ್ ಹೊಡಿತೀರಾ. ಅಲ್ಲಿ ಎಷ್ಟು ಏಟ್ ನಿಮ್ಗೆ ಬಿದ್ದಂಗಾಯ್ತು? ಒಂದು ಏಟ್ ಹೊಡೆದ ತಕ್ಷಣ ಸುಮ್ಮನೆ ಆಗ್ಬಿಟ್ಟಿದ್ರೆ ಅಲ್ಲಿ ನಿಮ್ ಜಗಳನೇ ಕ್ಲೋಸ್ ಅಲ್ವೇ? ಅದೇ ರೀತಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಎಲ್ಲ ನಿತ್ಯ ಕರ್ಮಗಳನ್ನ ಮುಗಿಸಿ ಸ್ನಾನ ಮಾಡಿ ದೇವರ ಪೂಜೆಯನ್ನ, ನಿಮ್ಮ ಇಷ್ಟದ ಲಿಂಗವನ್ನ ಅಥವಾ ಇಷ್ಟದ ದೇವರನ್ನ, ಯಾವುದೇ ದೇವರಾಗ್ಬೋದು, ಇಂಥದೇ ದೇವರು ಅಂತ ಇಲ್ಲ, ಯಾವುದೇ ದೇವರನ್ನ ಪೂಜೆ ಮಾಡಿ ಪೂಜೆ ಮಾಡಿ ನಿಮ್ಮ ಮನಸ್ಸನ್ನ ಈ ವಿದ್ಯೆ ಕಡೆ ಕೇಂದ್ರೀಕರಿಸಿ ಒಳ್ಳೆಯ ವಿದ್ಯಾವಂತರಾಗಿ, ಮತ್ತೆ ಒಳ್ಳೆಯ ವಿದ್ಯಾವಂತರಾದಾಗ ಓ ಇದು ನಮ್ಮ ಶಾಲೆಯಲ್ಲಿ ಈ ತರ ಓದಿ ಈ ತರ ಮುಂದೆ ಬಂದಿದ್ದೀನಿ ಅನ್ನೋ ಹೆಸರು ತಗೊಳ್ಳಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಹಾಗೂ ಆ ರೂಪಾ ಕುಮಾರಸ್ವಾಮಿ ಲಾಸ್ಟಲ್ಲಿ ಒಂದೆರಡು ವಚನಗಳನ್ನು ಹೇಳಬೇಕು ಅಂತ ಅವ್ರನ್ನ ಕೇಳ್ಕೊತೀನಿ.